Hello everyone, welcome to Ayra Vlogs. ನನಗೆ ಅಷ್ಟು ಚೆನ್ನಾಗಿ ವಾಯ್ಸ್ ಓವರ್ ಕೂಡ ಕೊಡೋಕ್ಕೆ ಬರೋಲ್ಲ ಆ್ಯಂಡ್ ನಾನು ಈಗೀಗ ಟ್ರೈ ಮಾಡ್ತಿದ್ದೀನಿ. ನನಗೆ ಅಷ್ಟು ಚೆನ್ನಾಗಿ ಯೂಟ್ಯೂಬ್ ವ್ಲಾಗಲ್ಲಿ ಹೇಗೆ ಎಡಿಟ್ ಮಾಡೋದು ಅದೆಲ್ಲ ನಂಗೆ ಅಷ್ಟು ಗೊತ್ತಿಲ್ಲ. ಆ್ಯಂಡ್ ಜಸ್ಟ್ ನಾನು ಯಾವುದೇ ಆ್ಯಂಡ್ ಯೂಟ್ಯೂಬಲ್ಲಿ ಫೇಮಸ್ ಆಗಬೇಕು ಅಂತ ಏನೋ ನಾನೇನು ವೀಡಿಯೋಸ್ ಮಾಡ್ತಿಲ್ಲ. ಜಸ್ಟ್ ನನಗೊಂದು ಕ್ರೇಜ್, ನಾನು ಕೂಡ ಆದಷ್ಟು ಮನೆಯಲ್ಲಿ ಫ್ರೀ ಇರೋವಾಗೆಲ್ಲ ಜಸ್ಟ್ ಒಂದೊಂದು ಕ್ಲಿಪ್ಪಿಂಗ್ಸ್ ತೆಗೆದಿಟ್ಟಿಟ್ಕೊಂಡಿರ್ತೀನಿ. ಸೊ ಅಪ್ಲೋಡ್ ಮಾಡೋಣ ಅಂತ ಇಲ್ಲಿ ವೀಡಿಯೋಸ್ ಎಲ್ಲ ಹಾಕ್ತಿದ್ದೀನಿ. ಹಾಗೆ ಮನೇಲೆಲ್ಲ ಡ್ರೈ ಫ್ರೂಟ್ಸ್ ಖಾಲಿಯಾಗಿತ್ತು, ಅದನ್ನೆಲ್ಲನೂ ಡಬ್ಬಕ್ಕೆ ಹಾಕಿ ಫಿಲ್ ಮಾಡಿ ಜೋಡಿಸಿ ಇಡ್ತಾಯಿದ್ದೆ. ಆ್ಯಂಡ್ ನಾನು ಮನೇಲಿದ್ದರೆ ಆ್ಯಸ್ ಯೂಶ್ವಲ್ ಎಲ್ಲ ಕ್ಲೀನಿಂಗ್ ಎಲ್ಲ ನಾನೇ ಮಾಡ್ಕೊಳ್ತೀನಿ. ಮನೇಲಿ ಯಾವಾಗಲೂ ಕೆಲಸ ನಾನು ಮಾಡಿನೇ ಆಫೀಸ್ಗೆ ಹೋಗೋದು. ಆ್ಯಂಡ್ ಹಾಗೆ ಸೈಡಲ್ಲಿ ಪಲಾವ್ ಕೂಡ ಮಾಡ್ತಿದ್ವಿ. ದೀಪಾವಳಿ ಆಗಿ ಹಬ್ಬ ಆಗಿದ್ದರಿಂದ ಎಲ್ಲನೂ ಕೂಡ ಜೋಡಿಸಿ ಕ್ಲೀನ್ ಮಾಡಿರ್ತಾಯಿದ್ದೆ. ಹಾಗೆ ಇದು ಈ ಫೋರ್ ಬಾಕ್ಸಸ್ ಇದೆಯಲ್ಲ, ಅದು ಸಿಕ್ಸ್ ಪೀಸಸ್ ಏನೋ ಬಂದಿತ್ತು. ಮೀಶೋನಲ್ಲಿ ಆರ್ಡರ್ ಮಾಡಿ ಫ್ರಿಜ್ಜಲ್ಲಿ ಏನದು ವೆಜಿಟೇಬಲ್ಸ್ನೆಲ್ಲ ಆರ್ಗನೈಸ್ ಮಾಡೋಕ್ಕಂತಲೇ ಅದನ್ನು ಆರ್ಡರ್ ಮಾಡಿ ತರಿಸಿದ್ವಿ. ಆ್ಯಂಡ್ it's good, ಚೆನ್ನಾಗಿ ಕೂಡ ಇದೆ. ಎಲ್ಲನೂ ಕಾಣಿಸೋ ಥರ ಟ್ರಾನ್ಸ್ಪರೆಂಟಾಗಿ ಕಾಣಿಸುತ್ತೆ, ಸೊ ಈಸಿಯಾಗಿ ನೋಡ್ಬೋದು. ಆ್ಯಂಡ್ ನಮ್ಮ ಮಮ್ಮಿ ಬಂದು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಹೂವನ್ನೆಲ್ಲ ಜೋಡ್ಸಿರ್ತ ಹೂವನ್ನೆಲ್ಲ ಕಟ್ತಾಯಿದ್ರು. ಒಂದು ಹದಿನೈದು ಮೊಳನೇ ಕಟ್ಟಿದ್ರು ಅನಿಸುತ್ತೆ, ಹದಿನೈದಿಲ್ಲ ಒಂದು ಮೂವತ್ತು ಮೊಳ ಕಟ್ಟಿದ್ವಿ. ನಾನು ಮತ್ತು ಮಮ್ಮಿ ಇಬ್ಬರೂ ಸೇರಿ ಕಟ್ಟಿದ್ದು. ತುಂಬಾ ಲೇ ರಾತ್ರಿ ಕೂಡ ಆಗಿದ್ದರೂ ಕಟ್ತಾನೇ ಇದ್ದರು ನಮ್ಮ ಮಮ್ಮಿ. ಹಾಗೆ ಹೀಗೆ ಸೈಡಲ್ಲಿ ಧನಿಯಾ ಪೌಡರ್ ಮತ್ತು ಸಾಂಬಾರು ಪೌಡರೆಲ್ಲ ಖಾಲಿಯಾಗಿತ್ತು. ಸೊ ಅದನ್ನು ಕೂಡ ತುಂಬ ದಿನದಿಂದ ಹುರಿದಿಟ್ಟಿರಲಿಲ್ಲ. ಇದನ್ನು ತೊಗೊಂಡು ಬಂದರೆ ಮಾಡೋಕ್ಕೆ ಟೈಮ್ ಇರಲ್ಲ, ಬರೀ ನಾಳೆ ಮಾಡೋಣ ನಾಳೆ ಮಾಡೋಣ ಅಂತಲೇ ಸುಮ್ಮನೆ ಮುಂದಕ್ಕೆ ಹಾಕ್ಬಿಟ್ಟು ವೇಸ್ಟ್ ಮಾಡಿಬಿಡ್ತೀವಿ. ಸೊ ಈ ಸಲ ಬೇಡ, ವೇಸ್ಟ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಹುರಿದು ಫ್ರೈ ಮಾಡಿ ಬಿಸಿಲಲ್ಲಿ ಒಣ್ಗಕ್ಕೆ ಹಾಕೋಣ ಅಂತ ತೆಗ್ದಿಡ್ತಾಯಿದ್ರು. ಹಾಗೆ ನಮ್ಮಣ್ಣ ಬಂದಿದ್ದ, ಅವ್ನು ನನಗೆ ಚಪಾತಿ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರಲ್ಲ, ಅವ್ನು ನಿನ್ಗೆ ಮಾಡೋಕ್ಕೆ ಬರಲ್ಲ ಅಂತ ಅವನೇ ತೋರಿಸ್ತಾ ಇದ್ದ ಈ ಥರ ಮಾಡಬೇಕಂತ. ಹಾಗೆ ನಾನು ಅಷ್ಟರೊಳಗಡೆ ಪೂಜೆ ಸಾಮಾನೆಲ್ಲ ತೊಳೆದು, ಹಬ್ಬ ಆಗಿದ್ದರಿಂದ ಎಲ್ಲನೂ ತೊಳೆದು, ಹಾಗೆ ಪ್ರತಿ ದಿವಸ ನಮ್ಮ ಮನೇಲಿ ಪೂಜೆ ನಡೆಯುತ್ತೆ. ಈ ಹಬ್ಬ ಆಗಿದ್ರಿಂದಲ್ಲ ನಮ್ಮ ಮನೇಲಿ ಪ್ರತಿ ದಿವಸನೂ ಹಬ್ಬ ಥರನೇ ಇರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ನಮ್ಮ ಮನೇಲಿ ಪೂಜೆ ಮಾತ್ರ ಮಿಸ್ ಮಾಡಲ್ಲ. ಬೆಳಗ್ಗೆ ಎಂಟೂವರೆ ಒಳಗಡೆ ಮನೇಲಿ ದೀಪ ಹಚ್ಚಿರ್ತೀವಿ. ಕಾಲೇಜ್ಗೆ ಹೋಗಿ ಕಾಲೇಜಿಂದ ಸ್ಕೂಲಿಂದ ಇದು ಪ್ರಾಕ್ಟೀಸ್ ಆಗೋಗಿದೆ. ನಮ್ಮ ಮನೇಲಿ ಬ್ರೇಕ್ಫಾಸ್ಟ್ ಫಸ್ಟ್ ಮಾಡಲ್ಲ, ಬಟ್ ಪೂಜೆ ಅಂತೂ ಕಂಪ್ಲೀಟಾಗಿ ಆಗುತ್ತೆ. ಹಾಗೆ ಫ್ರೂಟ್ಸ್ ಕೂಡ ಜೆಪ್ಟೋನಲ್ಲಿ ಆರ್ಡರ್ ಮಾಡಿದ್ದೆ. ಆ್ಯಂಡ್ ಇತ್ತೀಚೆಗೆ ನಾನು ಜಾಸ್ತಿ ಜೆಪ್ಟೋನಲ್ಲೇ ಆರ್ಡರ್ ಮಾಡ್ತಿರ್ತೀನಿ. ಜಸ್ಟ್ ಲೆವೆನ್ ಮಿನಿಟ್ಸಲ್ಲಿ ಡೆಲಿವರ್ ಮಾಡ್ತಾರೆ. ಹಾಗೆ ನಿಮ್ಮ ವ್ಯಾಲೆಟಲ್ಲಿ ಕೂಡ ಅಮೌಂಟ್ ಹಾಕ್ತಿರ್ತಾರೆ. ನೀವು ಡೈಲಿ ಆ್ಯಸ್ ಯೂಶ್ವಲ್ ಶಾಪಿಂಗ್ ಮಾಡ್ತಾಯಿದ್ರೆ ಅಮೌಂಟ್ ವ್ಯಾಲೆಟಲ್ಲಿ ಆ್ಯಡ್ ಆಗ್ತಿರುತ್ತೆ. ಸೊ ನನಗೆ you believe or not, I just got one K G of orange almost for just rupees eight eight ರುಪೀಸ್ಗೆ ನನಗೆ ಅಷ್ಟು ಫ್ರೂಟ್ಸ್ ಸಿಕ್ಕಿತ್ತು. ಆ್ಯಂಡ್ ಹಾಗೆ ಸಂಜೆ ದೀಪಾವಳಿ ಹಬ್ಬ ಆಗಿರೋದ್ರಿಂದ ಕಾ ಬಾಗಿಲಿಗೆಲ್ಲ ದೀಪ ಹಚ್ಚಿ ಇದನ್ನೆಲ್ಲ, ಇದು ನಾವು ದೀಪ ಹಚ್ಚೋದಂತೂ ರೆಗ್ಯುಲರಾಗಿ ಇದು ರೆಗ್ಯುಲರಾಗಿ ದೀಪ ಹಚ್ಚಿರ್ತಾ ಇರ್ತೀವಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you all, love you, bye bye.